ಕೆಆರ್ಪುರ ವಿಧಾನಸಭಾ ಕ್ಷೇತ್ರದ ಪಂಚ ಗ್ಯಾರಂಟಿ ಯೋಜನೆಯ ಕಚೇರಿ ಉದ್ಘಾಟನೆ. ಹೌದು, ಬೆಂಗಳೂರಿನ ಕೆಆರ್ಪುರದಲ್ಲಿ ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಕಚೇರಿಯನ್ನ ರಾಜ್ಯ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಚ್ಎಂ ರೇವಣ್ಣ ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಡಿಕೆ ಮೋಹನ್ ಬಾಬು ಅವರು ಉದ್ಘಾಟಿಸಿದರು. ಎಲ್ ಜಯರಾಮ್ ರವರನ್ನ ಕೆಆರ್ಪುರ ಕ್ಷೇತ್ರದ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದು, ವಿಜ್ಞಾನ ನಗರ ವಾರ್ಡ್ನ ಬಸವಪುರ ಬಸ್ ನಿಲ್ದಾಣ ಸಮೀಪದ ಬಿಬಿಎಂಪಿ ಕಟ್ಟಡದಲ್ಲಿ ಕಚೇರಿ ಆರಂಭಗೊಂಡಿತು. ಸಾರ್ವಜನಿಕರಿಗೆ ಗ್ಯಾರಂಟಿ ಯೋಜನೆಗಳ ಸಮಸ್ಯೆಗೆ ಪರಿಹಾರ ಕಲ್ಪಿಸುವ ಸಲುವಾಗಿ ಈ ಕಚೇರಿ ಉದ್ಘಾಟನೆ ಮಾಡಲಾಗಿದೆ ಎಂದು ಎಚ್ಎಂ ರೇವಣ್ಣ ಅವರು ತಿಳಿಸಿದ್ದಾರೆ. ಈ ವೇಳೆ ಬೆಂಗಳೂರು ಪೂರ್ವ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ನಂದಕುಮಾರ್, ಡಿಕೆ ದೇವೇಂದ್ರ, ಡಿಕೆ ರಮೇಶ್, ರಾಕೇಶ್ ಮತ್ತಿತರರು ಉಪಸ್ಥಿತರಿದ್ದರು. NKS 4 news bureau, Bengaluru.
ಈ ರಾಜ್ಯದಲ್ಲಿ ಹಿಂದಿನ ಸರ್ಕಾರ ಬಿಜೆಪಿ ಸರ್ಕಾರದಲ್ಲಾಗಿದ್ದಂಥ ಅನ್ಯಾಯಗಳು, ಬೆಲೆ ಏರಿಕೆ, ಡೀಸೆಲ್ ಹಾಗೂ ಇನ್ನಿತರ ಬೆಲೆ ಏರಿಕೆ ಮತ್ತು ಮನೆ ನಡೆಸೋದಕ್ಕೆ ದುಸ್ತರವಾಗಿದ್ದಂಥ ಸಂದರ್ಭದಲ್ಲಿ ನಾವು ಈ ಒಂದು 5 ಗ್ಯಾರಂಟಿಗಳ ಯೋಜನೆಯನ್ನು ಪ್ರಚಾರ ಮಾಡಿ ಮನೆ ಮನೆಗೆ ತಲುಪಿಸುವಂಥ ಕೆಲಸವನ್ನು ಕಾರ್ಯಕರ್ತರು ಮಾಡಿದ್ರಿಂದ 136 ಸೀಟು ನಾವು ಗೆದ್ವಿ ಕಾಂಗ್ರೆಸ್. ಅಂದರೆ ನಾವು ಚುನಾವಣೆಗೋಸ್ಕರ ಮಾಡಿದ್ದಲ್ಲ. ಯಾಕೆ ಅಂತ ಹೇಳಿದ್ರೆ, ಯಾವತ್ತು ಕಾಂಗ್ರೆಸ್ ಅಧಿಕಾರದಲ್ಲಿರುತ್ತೋ ಅವತ್ತು ನಾವು ಜನಪರ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಅದೇ ರೀತಿ ಈ ಸಾರಿ ನಾವು ಈ 5 ಗ್ಯಾರಂಟಿಗಳನ್ನು ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ ಮತ್ತು ಈ ಯುವನಿಧಿ ಇವುಗಳನ್ನು ಜನತೆಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ಪ್ರಥಮ ಕ್ಯಾಬಿನೆಟಲ್ಲೇ ತೀರ್ಮಾನ ಮಾಡಿ ಅಷ್ಟನ್ನು ಕೂಡ ನಾವು ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಇದಕ್ಕಾಗಿ ಈಗಾಗಲೇ 40 ಕೋಟಿ ರೂಪಾಯಿ ಖರ್ಚಾಗಿದೆ. ಮುಂದಿನ ಬಡ್ಜೆಟ್ ಕೂಡ 56,000 ಕೋಟಿಗಳನ್ನು ನಾವು ಇಟ್ಟಿದ್ದೇವೆ. ಇದು ಜನರಲ್ಲಿ ಉತ್ಸಾಹವನ್ನು ತೋರ್ತದೆ. ನಂತರದಲ್ಲಿ ಆದ ಬದಲಾವಣೆಯಿಂದಾಗಿ ಕಾಂಗ್ರೆಸ್ ಕುಂಠಿತವಾಗಿತ್ತು. ಬಾಬೂರವರು ಕಳೆದ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿದ ಮೇಲೆ ಮೊದಲು ಫಲ ಸಿಗದೇ ಇರ್ಬೋದು. ಎರಡನೇ ಚುನಾವಣೆಯಲ್ಲಿ ಅದನ್ನು ಬಹಳಷ್ಟು ಶ್ರಮಪಟ್ಟು ಎಲ್ಲರನ್ನು ಒಡಗೂಡಿ ಈ ಚುನಾವಣೆ MP ಚುನಾವಣೆಯಲ್ಲಿ ಹತ್ತಿರಕ್ಕೆ ಬಂದಿದ್ದಾರೆ. ಮುಂದಕ್ಕೆ ಜಯ.
ನಮ್ಮ ಕೃಷ್ಣರಾಜಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಮುಖಂಡರು, ಕೆಆರ್ ಪುರ ನಗರಸಭೆಯ ಮಾಜಿ ಅಧ್ಯಕ್ಷರು ಆದಂಥ ಸನ್ಮಾನ್ಯ ಶ್ರೀ DK Mohan Babu ಅವರು ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತು. ಈ ಒಂದು ನನ್ನನ್ನು ಅಧ್ಯಕ್ಷ ಸ್ಥಾನದಲ್ಲಿ ಈ ಅಧ್ಯಕ್ಷ ಸ್ಥಾನಕ್ಕೆ ನಾನು ಬರಬೇಕಾದ್ರೆ DK Mohan Babu ಅವರಿಂದಲೇ ನಾನು ಇವತ್ತು ಅಧ್ಯಕ್ಷನಾಗಿದ್ದೇನೆ. ಅವರ ಒಂದು ನನ್ನನ್ನು ಈ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಕ್ಕೆ ನಾನು DK Mohan Babu ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಸಲ್ಲಿಸ್ತೀನಿ. ಅವರ ಒಂದು ಹೆಸರಿಗೆ ಯಾವುದೇ ಕಳಂಕ ಬರದಂತೆ ಈ ಯೋಜನೆಗಳನ್ನ ಸಾರ್ವಜನಿಕರಿಗೆ ತಲುಪಿಸ್ತೀವಿ. ಸಕಲ.
ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತ, DK Ramesh ಅಂತ, ದೇವಸಂದ್ರ ವಾರ್ಡ್ ಕಾಂಗ್ರೆಸ್ ಮುಖಂಡರು. ಇವತ್ತು ಏನು ನಮ್ಮ 5 ಗ್ಯಾರಂಟಿ ಯೋಜನೆ ಅನುಷ್ಠಾನ ಒಂದು ಕೆಆರ್ ಪುರಂ ಕ್ಷೇತ್ರದ ಕಚೇರಿ ಉದ್ಘಾಟನಾ ಸಮಾರಂಭ ಏನು ನಡೀತು, ತುಂಬ ಅದ್ಧೂರಿಯಾಗಿ ನಡೀತು. ಇದಕ್ಕೆ ನಮ್ಮ ರಾಜ್ಯದ ಅದರ ಅನುಷ್ಠಾನ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ HM Revanna ಅವರು ಬಂದು ನಡೆಸ್ಕೊಟ್ಟಿರ್ತಾರೆ. ಮತ್ತು ನಮ್ಮ ಕ್ಷೇತ್ರದ ಮುಖಂಡರು ಆದಂಥ DK Mohan Babu ಅವರು ಮತ್ತು ಈ ನಮ್ಮ ಕ್ಷೇತ್ರದ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂಥ ಜಯರಾಮ್ರವರು ಈ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ಲಿ. ಇನ್ನೊಂದು ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ, ಇಂಥ ಒಳ್ಳೆ ಜಾಗ ಕೊಡಿಸಿದ್ದಾರೆ. ಈ BBMP ಒಂದು ಸ್ಥಳ, ಈ ಕಚೇರಿ ಏನಿದೆ ಒಂದು ಒಳ್ಳೆ ಜಾಗ ಕೊಡಿಸಿದ್ದಾರೆ. ಜಯರಾಮಣ್ಣ ಅವ್ರಿಗೆ ಇದು ಒಂದು ಸದುಪಯೋಗ ಪಡಿಸ್ಕೋಬೇಕು ಅಂತ ಅವ್ರಿಗೆ ನಾನೊಂದು ಸಲಹೆ ಕೊಡಲಿಕ್ಕೆ ಇಚ್ಛೆ ಪಡ್ತೀನಿ. Thank you.